ಸರ್ವಧರ್ಮ ಸಮ್ಮೇಳನದ ಈ ಕೊನೆಯ ಗೋಷ್ಠಿಗೆ ಉಪನ್ಯಾಸಕನಾಗಿ ನಾನು ಬಂದಿದ್ದೀನಿ. ಬಹಳ ಸಂತೋಷ ಅನ್ನಿಸ್ತಾ ಇದೆ. ಬಾ ಇಸ್ಲಾಂ ಧರ್ಮದ ಚೌಕಟ್ಟಿನಲ್ಲಿ ಬದುಕು ಸಾಗಿಸುವುದರ ಜೊತೆಗೆ ಪರಧರ್ಮಗಳನ್ನ ಗೌರವಿಸ್ತಕ್ಕಂತಹ ಮನೋಭಾವವನ್ನ ಉಳ್ಳವ ನಾನಾಗಿದ್ದು, ಇಸ್ಲಾಂ ಧರ್ಮ ಈ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿರ್ತಕ್ಕಂಥ ಧರ್ಮ ಅದಾಗಿದೆ. ಆ ಧರ್ಮದ ಚೌಕಟ್ಟಿನಲ್ಲಿ ಬದುಕು ಸಾಗಿಸುವುದರ ಜೊತೆಗೆ ಪರಧರ್ಮಗಳನ್ನು ಗೌರವಿಸ್ತಕ್ಕಂಥ ಮನೋಭಾವನ ಇಟ್ಕೊಂಡಿರ್ತಕ್ಕಂಥ ನಾನು, ನನಗೆ ಈ ವೇದಿಕೆಯಲ್ಲಿ ತತ್ವ ಪದಗಳ ತಳಹದಿಯಲ್ಲಿ ಜೀವನ ದರ್ಶನ ಅಂತಕ್ಕಂಥ ವಿಷಯದ ಮೇಲೆ ಉಪನ್ಯಾಸ ಮಾಡಲು ವಿಷಯವನ್ನ ನೀಡಿರ್ತಕ್ಕಂಥದ್ದು. ತತ್ವ ಪದ, ತತ್ವ ಅಂತಂದ್ರೆ ಅದು ಸಂಸ್ಕೃತದ ಮೂಲ. ತತ್ವ ಅಂತಂದ್ರೆ ಸೂತ್ರ, ಅದು ಸತ್ಯ, ಸತ್ಯವೇ ಪರಮಾತ್ಮ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಪರಮಾತ್ಮನ ನಾಮಸ್ಮರಣೆಯನ್ನ ಗುಣಗಾನ ಮಾಡತಕ್ಕಂತಹ ಹದಗೊಂಡ ಪದಗಳ ಆ ಪದ್ಯವೇ ತತ್ವ ಪದ ಅಂತ ಕರಿತೀವಿ. ಆತ್ಮೀಯರೇ, ಈ ತತ್ವ ಪದಗಳು ಹತ್ತನೇ ಶತಮಾನದಲ್ಲಿ ಪಂಪನೆ ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ. ಮಾನವ ಕುಲ ತಾನೊಂದೇ ವಲಂ ಅಂತಕ್ಕಂಥದ್ದು. ಸರ್ವಧರ್ಮದಲ್ಲಿಯೂ ಕೂಡ ತತ್ವ ಪದಕಾರರು ತಮ್ಮದೇ ಆಗಿರ್ತಕ್ಕಂತಹ ಭಾಷೆಯ ಅಡಿಯಲ್ಲಿ ತತ್ವ ಪದಗಳನ್ನು ರಚನೆ ಮಾಡುವುದರ ಮೂಲಕ ಕನ್ನಡ ಸಾರಸ್ವತ ಲೋಕವನ್ನ ಶ್ರೀಮಂತಗೊಳಿಸಿರ್ತಕ್ಕಂಥದ್ದು. ಅಂಥದ್ರಲ್ಲಿ ಬಹಳ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ, ಆ ಉತ್ತರ ಕರ್ನಾಟಕದ ಭಾಗದಲ್ಲಿ ಕಡಿಕೋಳ ಮಡಿವಾಳಪ್ಪನವರು ಅಂತ ಆಗಿ ಹೋಗ್ತಾರೆ, ನಿಜಗುಣ ಶಿವಯೋಗಿಗಳು ಅಂತ ಆಗಿ ಹೋಗ್ತಾರೆ, ಶರ್ಪಭೂಷಣ ಶಿವಯೋಗಿಗಳು ಅಂತ ಆಗ್ತಾರೆ, ಕೊಡೆಕಲ್ಲದ ಬಸವಣ್ಣನವರು ಅಂತ ಆಗಿ ಹೋಗ್ತಾರೆ. ಅಷ್ಟೇ ಅಲ್ಲದೆ ಸೊಲ್ಲಾಪುರದ ಜಯದೇವಿ ಅಂತ ಹೇಳಿ ಇಲ್ಲಿ ಲಿಂಗ, ಜಾತಿ, ಮತ, ಪಂಥ, ಧರ್ಮ ಯಾವುದನ್ನೇ ಲೆಕ್ಕಿಸದೆ ಇಡೀ ಮಾನವ ಕುಲಕ್ಕೆ ಒಳಿತನ್ನ ಬಯಸಿ ಬರೆದಿರ್ತಕ್ಕಂಥ ಪದ್ಯಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಪದ್ಯಗಳು. ಅದರಲ್ಲಿ ದಾಸವರಣ್ಯರು ಕೂಡ ಸೇರ್ತಾರೆ, ವಚನಕಾರರು ಅದರಲ್ಲಿ ಸೇರ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ. ನನ್ನ ಹಾಡಿನ ಕನಕದಾಸರ ಒಂದು ಕೀರ್ತನೆಯನ್ನು ಹಾಡುವುದರ ಮೂಲಕ ನಾನು ನನ್ನ ಮತಿಗೆ ಎತಕಿದ್ದಷ್ಟು ಈ ವಿಷಯ ಕುರಿತು ತಮ್ಮೊಟ್ಟಿಗೆ ಚರ್ಚೆ ಮಾಡ್ತದೆ ಅಂತ ಹೇಳ್ತಾ, ಕನಕದಾಸರು ಈ ತನು ನಿನ್ನದು, ದಿನನಿತ್ಯ ಬರ್ತಕ್ಕಂಥ ಸುಖ ದುಃಖಗಳು ಕೂಡ ನಿನ್ನುವು ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಬರೆದಿರ್ತಕ್ಕಂಥದ್ದು. ಆ ತನು ನಿನ್ನದು ಈ ಮನ ನಿನ್ನದು, ತನು ನಿನ್ನದು ಈ ಮನ ನಿನ್ನದು, ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು, ತನು ನಿನ್ನದು ಈ ಮನ ನಿನ್ನದು, ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು. ಸವಿನುಡಿ ವೇದ ಪುರಾಣ ಶಾಸ್ತ್ರಗಳು ಕಿವಿಯಿಂದ ಕೇಳುವ ಕಥೆ ನಿನ್ನದು, ನವಮೋಹನಾಂಗಿಯರ ರೂಪವು ಕಂಗಳಿಂದ ಎವೆ ಇಕ್ಕದೆ ನೋಡುವ ಆ ನೋಟವು ನಿನ್ನದಯ್ಯ. ತನು ನಿನ್ನದು ಈ ಮನ ನಿನ್ನದು, ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಷಡ್ವರಸದಲ್ಲಕ್ಕ ನಲಿದಾಡುವ ಜುಹೆ, ಷಡ್ವರಸದಲ್ಲಕ್ಕ ನಲಿದಾಡುವ ಜುಹೆ, ಕಡು ರುಚಿಗೊಂಡರೆ ಆ ಕಡು ರುಚಿ ಎಲ್ಲವೂ ನಿನ್ನದಯ್ಯ.
ತನು ನಿನ್ನದು ಈ ಮನ ನಿನ್ನದು, ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು. ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ, ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ ಈ ಕಾಯ ಪಂಚೇಂದ್ರಿಯಗಳು ನಿನ್ನದಯ್ಯ. ಕನಕನೊಡೆಯಾಧಿ ಕೇಶವರಾಯ, ನೀನಿಲ್ಲದೆ ನರರು ಸ್ವತಂತ್ರರೇ. ತನು ನಿನ್ನದು ಈ ಮನ ನಿನ್ನದು, ತನು ನಿನ್ನದು ಈ ಮನ ನಿನ್ನದು. ತತ್ವ ಪದಗಳು ಮನುಷ್ಯನ ಅಂತರಾತ್ಮವನ್ನು ದರ್ಶಿಸುತ್ತವೆ. ಮನುಷ್ಯನಿಗೆ ಎರಡು ಆತ್ಮಗಳು, ಒಂದು ಅಂತರಾತ್ಮ, ಇನ್ನೊಂದು ಬಹಿರಾತ್ಮ. ಅಂತರಾತ್ಮವನ್ನು ಜಾಗೃತಗೊಳಿಸುವುದರ ಜೊತೆಗೆ ಮನುಕುಲದ ಮಾನವೀಯ ಮೌಲ್ಯಗಳನ್ನ ತತ್ವಪದಗಳೇನಪ್ಪಾ ಅಂತಂದ್ರೆ ಅವು ಸಾರ್ತವೆ. ಅದಷ್ಟೇ ಅಲ್ಲದೆ ಮನುಷ್ಯ ಈ ಭೋಗದ ವಸ್ತುಗಳಾಗಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಕನಕ ಕಾಂಚಾಣ ಕಾಮಿನಿ ಅಂತಕ್ಕಂತಹ ಈ ಭೋಗದ ವಸ್ತುಗಳ ಹಿಂದೆ ಮನಸ್ಸನ್ನು ಹರಿಬಿಟ್ಟಾಗ ಸಾಮಾನ್ಯವಾಗಿ ಮನಸ್ಸು ಬಳಲುತ್ತದ, ಕೊರಗುತ್ತದ, ಮರುಗುತ್ತದ ಅಂತಕ್ಕಂಥದ್ದನ್ನ ಅದನ್ನು ದೂರ ಮಾಡೋಗೋಸ್ಕರನೇ ಏನಪ್ಪಾ ಅಂತಂದ್ರೆ ಕಡಿಕೋಳ ಮಡಿವಾಳಪ್ಪನವರು ಬಹಳ ಸುಂದರವಾಗಿ ಒಂದು ತತ್ವ ಪದವನ್ನು ಬರೀತಾರೆ. ಸ್ವಲ್ಪ ನೀರು ಕಡಿಕೋಳ ಮಡಿವಾಳಪ್ಪನವರು ಒಂದು ತತ್ವ ಪದವನ್ನು ಬರೀತಾರೆ. ಚಿಂತೆಯನ್ನ ದೂರ ಮಾಡೋಗೋಸ್ಕರ ಬರೆದಿರ್ತಕ್ಕಂಥ ಪದ್ಯ. ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ, ಆ ಆ ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಕಳ್ಳತನ ಮಾಡಬೇಡ ಎಲೆ ಮನವೇ, ನೀ ಸುಳ್ಳತನ ಹೇಳಬ್ಯಾಡ ಎಲೆ ಮನವೇ, ಕಳ್ಳತನ ಮಾಡಬೇಡ ಎಲೆ ಮನವೇ, ನೀ ಸುಳ್ಳತನ ಹೇಳಬ್ಯಾಡ ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲದ್ದು ಹೇಳಿದರ ಅಲ್ಲಂತನ ಬ್ಯಾಡ ಎಲೆ ಮನವೇ, ನೀ ಅಲ್ಲಂತನ ಬ್ಯಾಡ ಎಲೆ ಮನವೇ. ಯಾಕ್ ಚಿಂತಿ ಮಾಡತೀದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾರಿಗೆ ಯಾರಿಲ್ಲ, ಇಲ್ಲ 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 ಇಲ್ಲ, ಯಾರಿಗೆ ಯಾರಿಲ್ಲ ಎಲೆ ಮನವೇ. ಇದು ಮೂರು ದಿನದ ಸಂತೆ ಎಲೆ ಮನವೇ, ಸೇರದವರ ಮುಂದೆ ಕಾಲು ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ, ನೀ ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕ್ ಚಿಂತಿ ಮಾಡತೀದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳು ಎಲೆ ಮನವೇ. ಆಸೆಯಳಿಬೇಕು, ಆ ಆಸೆಯ ಅಳಿಬೇಕು, ಆಸೆಯಳಿಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕೋ ಎಲೆ ಮನವೇ, ಆಸೆಯಳಿಬೇಕೋ ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕೋ ಎಲೆ ಮನವೇ. ದೇಶದೊಳಗೆ ನಮ್ಮ ಗುರು ಮಾಂತೇಶನ ದಾಸವ ಮರಿಬ್ಯಾಡ ಎಲೆ ಮನವೇ, ಯಾಕ್ ಚಿಂತಿ ಮಾಡತೀದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಇಡೀ ವಿಶ್ವವೇ ತಮ್ಮ ಒಂದು ವ್ಯಾಪ್ತಿಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ತತ್ವ ಪದಗಳನ್ನ ರಚನೆ ಮಾಡುವುದರ ಮೂಲಕ ಜಾತಿ, ಮತ, ಪಂಥ ಇದ್ಯಾವುದನ್ನ ಲಕ್ಷ್ಯತೆ ಮನುಜ ಕುಲಕ್ಕೆ ಒಳಿತನ್ನ ಬಯಸಿ ಸರ್ವಧರ್ಮೀಯರು, ಇದರಲ್ಲಿ ಸೂಫಿಗಳು ಬರ್ತಾರೆ, ಸಂತರು ಬರ್ತಾರೆ, ಆರೂಢರು ಬರ್ತಾರೆ, ಎಲ್ಲರೂ ಕೂಡಿ ಬರೆದಿರ್ತಕ್ಕಂತಹ ಈ ತತ್ವ ಪದಗಳು ನಿಜವಾಗಿಯೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಈ ಮನುಕುಲಕ್ಕೆ ಸಂದೇಶ ರೂಪದಲ್ಲಿ ಕೊಡ್ತವೆ. ಇದನ್ನೇ ಆಧರಿಸಿಕೊಂಡು ದಾಸ ಶ್ರೇಷ್ಠರಾಗಿರ್ತಕ್ಕಂತಹ ಪುರಂದರ ದಾಸರು ಕೂಡ ಬಹಳ ಅದ್ಭುತವಾಗಿ ತಮ್ಮ ಒಂದು ಕೀರ್ತನೆಯಲ್ಲಿ ಬರೀತಾರೆ, ದೇವರ ಧ್ಯಾನ ಮಾಡಿದ್ರೆ ಹೆಂಗ್ ಮಾಡಬೇಕು ಅಂತಕ್ಕಂಥದ್ದನ್ನ. ಅವರು ಧ್ಯಾನ ಮಾಡಿದ್ದಾರೆ, ನಾವು ಮಾಡಿದೀವಿ, ಮಾಡ್ತಾ ಇದ್ದೀವಿ ಹೆಂಗೆ ಅಂತಕ್ಕಂಥದ್ದನ್ನ. ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ಹೀನ ಮಾನವರೇನೋ ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ಮಾತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ, ಮಾತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ, ಅಚ್ಚುತ್ತ ನಿನಗೊಂದು ದಯವಿರದೇನೋ, ವಾತ್ಸಲ್ಯ ಬಿಡದಿರೋ ನಿನ್ನ ನಂಬಿದೆ ದೇವಾ, ಕಿಚ್ಚಿಗೆ ಇರುವೆ ಮುತ್ತುವದೇನೋ ರಂಗ, ನಾ ನಿನ್ನ ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಧೂಳಲ್ಲಿ ಕುದುರೆಯು ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇನೋ, ಧೂಳಲ್ಲಿ ಕುದುರೆಯು ವಯ್ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇನೋ, ತಾಳಿದವರಿಗೆ ವಿರುದ್ಧ ಲೋಕ ಉಂಟೇ ದೇವ, ತಾಳಿದವರಿಗೆ ವಿರುದ್ಧ ಲೋಕ ಉಂಟೇ ದೇವ, ಗಾಳಿಗೆ ಗಿರಿಯು ಅಲ್ಲಾಡಬಹುದೇ ರಂಗ, ಗಾಳಿಗೆ ಗಿರಿಯು ಅಲ್ಲಾಡಬಹುದೇ ರಂಗ, ನಾ ನಿನ್ನ ನಾ ನಿನ್ನ ನಾ ನಿನ್ನ ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ಹೀನ ಮಾನವರೇನೋ ಮಾಡಬಲ್ಲರೋ ರಂಗ, ನಿನ್ನ ಧ್ಯಾನದೋಳ್ ಇರಲು ಸದಾ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ, ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ, ಕನ್ನವಲಿ ಖಲವನ ವಶವಾಹುದೇನೋ, ಚಿನ್ಮಯ ಮೋದು ಶ್ರೀ ಪುರಂದರ ವಿಠಲನ, ಚಿನ್ಮಯ ಮೋದು ಶ್ರೀ ಪುರಂದರ ವಿಠಲನ, ಚಿನ್ನಕ್ಕೆ ಪುಟವಿಟ್ಟಂತೆ ಹೌದೋ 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 ರಂಗ, ನಾ ನಿನ್ನನೋ ನಿನ್ನ ಧ್ಯಾನದೋಳ್ ಇರಲು ಸದಾ. ಏನ ಮಾನವರೇನೋ ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಆತ್ಮೀಯರೇ, ಸಮಯ ಮುಗಿತಾ ಬಂತು. ನಿಜವಾಗಿಯೂ ಕೂಡ ಮನೆಯಲ್ಲಿ ಹಿರಿಯ ಮಗನಾಗಿ ಹುಟ್ಟಬಾರದು, ವೇದಿಕೆಯಲ್ಲಿ ಕೊನೆಯ ಭಾಷಣಕಾರನಾಗಬಾರದು ಅಂತ ಹೇಳಿ ಈಗಾಗಲೇ ಸೂಚನೆ ಬರ್ತಾ ಇದೆ. ಸಮಯ ಮುಂದಿನ ಕಾರ್ಯಕ್ರಮಕ್ಕೆ ತೆರವು ಮಾಡಿಕೊಡ್ಬೇಕಾಗುತ್ತೆ ವೇದಿಕೆ ಅಂತಕ್ಕಂಥದ್ದನ್ನ ಹೇಳ್ತಾ, ಸಾಮಾನ್ಯವಾಗಿ ಈ ಕನ್ನಡ ಸಾರಸ್ವತ ಲೋಕಕ್ಕೆ ಜೈನ ಧರ್ಮದ ಕವಿಗಳು ಅತ್ಯಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಡೋದ್ರಲ್ಲಿ ಈ ಕನ್ನಡ ಸಾರಸ್ವತ ಲೋಕವನ್ನ ಶ್ರೀಮಂತ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ತತ್ವಜ್ಞಾನಿಗಳು ತಮ್ಮ ತತ್ವ ಗೀತೆಗಳನ್ನ ಬರೆಯೋದ್ರ ಮೂಲಕ ಮುಟ್ಟು ಮೈಲಿಗೆ ಹೆಣ್ಣು ಗಂಡು ಯಾವುದೇ ಧರ್ಮ ಮತ ಪಂಥ ಅಲ್ಲದೆ ವಿಶ್ವ ಮಾನವ ಕುಲಕ್ಕಾಗಿ ಏನಪ್ಪಾ ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಹೊರಹೊಮ್ಮಿಸುವುದರ ಮೂಲಕ ಈ ತತ್ವಗೀತೆಗಳನ್ನ ಬರೆದಿರ್ತಕ್ಕಂಥದ್ದು ಇಲ್ಲಿ ನಾವು
ಸ್ಮರಣೆ ಮಾಡಬೇಕಾಗುತ್ತೆ. ಹಾಗಾಗಿ ನನಗೆ ಕೊಟ್ಟಿರ್ತಕ್ಕಂಥದ್ದು ಈ ಭಾವೈಕ್ಯತೆ ಅಂತಕ್ಕಂಥದ್ದು ಒಂದ ಮಾತನ್ನ ಹೇಳೋದ್ರ ಮೂಲಕ ನಾನೇನಪ್ಪಾ ಅಂತಂದ್ರ ನನ್ನ ಮಾತನ್ನ ಮುಗಿಸ್ತೀನಿ ಅಂತ ಹೇಳ್ತಾ, ಸ್ವಧರ್ಮದ ಚೌಕಟ್ಟಿನಲ್ಲಿ ಬದುಕು ಸಾಗಿಸುವುದರ ಜೊತೆಗೆ ಪರಧರ್ಮವನ್ನ ಗೌರವಿಸ್ತಕ್ಕಂತಹ ಮನೋಭಾವವುಳ್ಳ ವ್ಯಕ್ತಿ ಯಾರಾದ್ರೂ ಇದ್ರೆ ಅದೇ ಏನಪ್ಪಾ ಅಂತಂದ್ರ ಭಾವೈಕ್ಯತೆ ಅಂತಕ್ಕಂಥದ್ದು. ಅದಕ್ಕಾಗಿ ಕುರಾನದಲ್ಲಿ ಒಂದು ಉಕ್ತಿ ಇದೆ, ಲಕುಂ ದೀನುಕುಂ ವಲಿಯದಿ. ಅವರವರ ಧರ್ಮ ಅವರವರಿಗೆ ಶ್ರೇಷ್ಠವಾದರೆ ಅವರವರ ಧರ್ಮ ಅವರು ಪಾಲನೆ ಮಾಡುವುದರ ಜೊತೆಗೆ ಪರಧರ್ಮಗಳನ್ನ ಗೌರವಿಸ್ತಕ್ಕಂಥ ಮನೋಭಾವ, ಹೃದಯದ ವೈಶಾಲ್ಯತೆಯನ್ನ ಉಳ್ಳವರಾಗಬೇಕು ಅಂತಕ್ಕಂಥ ವಿಚಾರವನ್ನ ಕುರಾನದಲ್ಲಿ, ಭಗವದ್ಗೀತೆಯಲ್ಲಿ ಎಲ್ಲ ಧರ್ಮದ ಸಾರವೂ ಕೂಡ ಏನಪ್ಪಾ ಅಂತಂದ್ರ ಮುಕ್ತಿಯ ಮಾರ್ಗದತ್ತ ನಾವು ಹೋಗ್ಬೇಕಾಗ್ತದೆ ಅಂತಕ್ಕಂಥ ವಿಚಾರನ ಹೇಳ್ತಾ, ನನಗೆ ಇಂಥ ವಿದ್ವತ್ಪೂರ್ಣ ವೇದಿಕೆಯ ಮೇಲೆ ಮಾತನಾಡಲು ಬಹಳ ದೂರದಿಂದ, ಆಗ ಆಗ್ಲೇ ಹೇಳಿದ್ರಲ್ಲ, ಅಷ್ಟು ದೂರದಿಂದ ಬಂದು ಈ ವಿಚಾರಗಳನ್ನ ಮಂಡನೆ ಮಾಡಲು ಕೊಟ್ಟಿರ್ತಕ್ಕಂಥ ಈ ಭವ್ಯವಾದ ವೇದಿಕೆ ಮತ್ತು Dharmasthalada ಧರ್ಮಾಧಿಕಾರಿಗಳಿಗೆ ವಂದಿಸ್ತಾ.